ಎಲ್ಲರಿಗೂ ನಮಸ್ಕಾರಗಳು ಫ್ರೆಂಡ್ಸ್. ಇಲ್ಲಿ ನೋಡ್ತಿರ್ಬೋದು, ಬಣ್ಣ ಬಣ್ಣದ ಥರ ಥರದ ಹೂವಿನ ಮಾಲೆಗಳದಾವು. ಬಾಗಿಲಿಗೆ ತೋರಣಕ್ಕೆ ಹಾಕಕ್ಕೆ, ಮನೆ ಡೆಕೋರೇಷನ್ ಸಾಮಾನು ತುಂಬ ತುಂಬ ಚೆನ್ನಾಗಿದಾವು. ಕ್ವಾಲಿಟಿನೂ ಚಲೋ ಐತಿ ಮತ್ತು ರೇಟ್ನು ಭಾಳ ಅಂದ್ರೆ ಭಾಳ ಕಡಿಮೆ ಐತಿ ಫ್ರೆಂಡ್ಸ. ಇದೇ ಸಾಮಾನು, ಇದೇ ಮಾಲಿನ ಹೊರಗಡೆ ತೊಗೊಳಕತ್ರ ನಾಲ್ಕುನೂರು ಐದುನೂರು ರೂಪಾಯಿ ರೇಟ್ ಐತಿ. ಇದು ಹೋಲ್ಸೇಲ್ ಅಂಗಡಿ. ನಿಮಗೋಸ್ಕರ ಹುಡುಕ್ಯಾಡಿ ಈ ವಿಡಿಯೋ ಮಾಡ್ಕೊಂಬಂದನ್ನು ಪೂರ್ತಿ ನೋಡಿ ಫ್ರೆಂಡ್ಸ. ಇಲ್ಲಿ ರೇಟ್ ಬಂದ ಒನ್ ಹಂಡ್ರೆಡಿಂದ one fifty, two hundred, last two hundred. ಈಗ ಯಾವುದೇ ಸಾಮಾನು ತೊಗೊಳ್ಳಿ, ಯಾವುದೇ ಮಾಲೆ ತೊಗೊಳ್ಳಿ, ಯಾವ್ದು ತೋರಣ ತೊಗೊಳ್ಳಿ, ಯಾವುದೇ ತೊಗೊಂಡ್ರು ಸಹಿತ one hundred, one fifty, two hundred ಅಷ್ಟೇ ಇರೋದು. ಅಷ್ಟು ತುಂಬ ತುಂಬ ಕಡಿಮೆ ಬೆಲೆ ಐತಿ ಇಲ್ಲಿ. ಹೀಗಾಗಿ ನಾನು ನಿಮ್ಗೆ ಚೀಪ್ ಆ್ಯಂಡ್ ಬೆಸ್ಟ್ ಇರ್ತಾವಂಥೇಳಿ ತೋರ್ಸಾಕತ್ತೇನೆ ರೀ. ಮನೆ ಡೆಕೋರೇಷನ್ ಬೇಕಾದಂಥ ಸಾಮಾನು ಅದಾವ. ಅಂದ್ರೆ ಗಿಫ್ಟ್ ಕೊಡ್ತಾರಲ್ಲ ನೋಡಿರಿ, ಮದ್ವೆ ಒಳಗಾಗಲಿ, ಫ್ರೆಂಡ್ಸ್ ಏನಾರ ಒಂದು ಫಂಕ್ಷನ್ ಆಗಲಿ, ಗಿಫ್ಟ್ ಕೊಡ್ತಕ್ಕಂಥ ವಸ್ತುಗಳನ್ನು ಇಲ್ಲಿದಾವ. ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ತುಂಬ ತುಂಬ ಚೆನ್ನಾಗಿದಾವೆ. ಬಂದು ಒಂದು ಸಲ ವಿಸಿಟ್ ಕೊಡಿರಿ. ಈ ಥರ ಹೋಲ್ಸೇಲ್ ಅಂಗಡಿ ಎಲ್ಲಿ ಬಂತು, ಯಾವ ಏರಿಯಾದಾಗ ಬಂತು ಅನ್ನೋದು ಹೇಳ್ತೀನಿ ಫ್ರೆಂಡ್ಸ. ಪೂರ್ತಿ ವಿಡಿಯೋ ನೋಡಿ. ಪೂರ್ತಿ ವಿಡಿಯೋ ನೋಡಿದ್ರೆ ತಾನೇ ನಿಮಗೆಲ್ಲಾನು ಸಾಮಾನು ಏನದಾವು, ಯಾವ ಥರದವು ಗೊತ್ತಾಗುತ್ತೆ. ಹೀಗಾಗಿ ನೋಡಿ. ಈ ಹೋಲ್ಸೇಲ್ ಅಂಗಡಿ ಮಾರುತಿ ಗಲ್ಲೆದಾಗ ಸತ್ಕಾರ ಹೋಟೆಲ್ ಎದುರುಗಡೆ ಐತಿ. ನಿಮ್ಗೆ ಬೇಕಂದ್ರೆ ಆ ಏರಿಯಾನ ಎಲ್ಲ ನಿಮ್ಗೆ ವಿಡಿಯೋ ಮಾಡಿ ನೆಕ್ಸ್ಟ್ ವಿಡಿಯೋದಾಗ ತೋರಿಸ್ತೀನಿ, ನೋಡೋಂತರ friends. Thank you for watching.